ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಗುಂಡ್ಮಲ್ಲಿಗೆ ಹೂವನ್ನು ಕಟ್ಟೋದು ಹೇಗೆ ಅಂತ ಹೇಳ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ನಮ್ಮ ಅಮ್ಮನ ಮನೆಯಿಂದ ನಾನು ತಗೊಂಬಂದಿದ್ದೀನಿ ಗುಂಡ್ಮಲ್ಲಿಗೆ ಹೂವು. ಸ್ವಲ್ಪನೇ ಇದೆ ಫ್ರೆಂಡ್ಸ್, ಅದನ್ನೇ ಹೇಗೆ ಕಟ್ಟೋದು ಅಂತ ಹೇಳ್ತಿದ್ದೀನಿ. ಇದು ನನ್ನ ಟೆರೆಸ್ ಗಾರ್ಡನ್ ಮೇಲೆ ಇರೋ ಪನ್ನೀರ್ ಪತ್ರೆ ಮತ್ತು 2 ರೋಸಸ್ ಸಿಕ್ಕಿದೆ ಮತ್ತು ಸ್ವಲ್ಪ ಕನಕಾಂಬರ. ಇವಾಗ ಇದನ್ನೆಲ್ಲ ಸೇರಿಸಿ ಹೇಗೆ ಕಟ್ಟೋದು ಅಂತ ಹೇಳ್ತೀನಿ ಬನ್ನಿ. ಯಾರಾದರೂ ಹೊಸ್ದಾಗಿ ಕಲಿಯೋರಿದ್ದರೆ ಇದನ್ನು ನೋಡಿ ನೀವು ಬೇಕಂದರೆ ಕಲಿಬೋದು ಹೂವನ್ನು ಕಟ್ಟೋದು ಹೇಗೆ ಅಂತ. ತುಂಬ ಜನ ತುಂಬ ಕಷ್ಟ ಆಗುತ್ತೆ ಹೂವು ಕಟ್ಟೋದು ಅಂದ್ಕೊಂಡಿರ್ತಾರೆ, ಬಟ್ ಈ ವಿಡಿಯೋ ನೋಡಿದ್ರೆ ತುಂಬ ಈಸಿನಿಂದ ಕಲ್ತ್ಕೊಂಬೋದು. ಫಸ್ಟು ಒಂದು ನಾಟ್ ಹಾಕ್ಕೊಳ್ಳಿ, ದಾರನ ತಕ್ಕೊಂಡು ಒಂದು ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡು ಪನ್ನೀರ್ ಎಲೆ ಆ ಕಡೆ ಒಂದು ಈ ಕಡೆ ಒಂದು ನೋಡಿ, ನಾನು ವಿಡಿಯೋದಲ್ಲಿ ತೋರಿಸೋ ಹಾಗೆ ಮೇಲೆ ಒಂದು ಕೆಳಗಡೆ ಒಂದು ಪನ್ನೀರ್ ಎಲೆನ ಇಟ್ಕೊಳ್ಳಿ. ಅದು ಸೆಂಟ್ರಲ್ಲಿ ಒಂದೊಂದು ಕನಕಾಂಬ್ರನ ಇಟ್ಕೊಳ್ಳಿ, ಮೇಲೆ ಒಂದು ಕೆಳಗಡೆ ಒಂದು. ಇವಾಗ ಕೆಳಗಡೆ ಒಂದು ಸುತ್ತು ಬಂದು ಎರಡು ಬೆಳ್ಳಲ್ಲಿ ಒಂದು ಸುತ್ತು ಸುತ್ತಿ ಈ ಥರ ಹಾಕೋದು. ಮತ್ತು ಗುಂಡ್ಮಲ್ಗೆನೂ ಅಷ್ಟೇ, ಕೆಳಗಡೆ ಒಂದು ಮೇಲೆ ಒಂದು ತಗೊಂಡು ಕೆಳಗಡೆ ಒಂದು ಸುತ್ತು ಬಂದು ಮೇಲೆ ಒಂದು ಸುತ್ತು ಸುತ್ತೋದು. ಲೆಫ್ಟ್ ಸೈಡ್ ಇರೋ ಎರಡು ಬೆಳ್ಳಲ್ಲಿ ನಾವು ಹೂವನ್ನು ಇಟ್ಕೊಬೇಕಾಗುತ್ತೆ, ಅದರಲ್ಲೇ ನಾವು ಟೈಟ್ನು ಮಾಡ್ಕೊಬೇಕಾಗುತ್ತೆ ಹೂವನ್ನ. ನೋಡಿ, ಫಸ್ಟ್ ನಾನು ಎಲ್ಲೂ ಹೂವು ಇಕ್ತೀನಿ, ಆಮೇಲೆ ಹೆಂಗೆ ಎಳ್ಕೊತೀನಿ, ಆಮೇಲೆ ಹೆಂಗೆ ಕಟ್ತೀನಿ ಅಂತ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಮೇಲೆ ಒಂದು ಕೆಳಗಡೆ ಒಂದು ಇಟ್ಕೊಂಡು ಆಮೇಲೆ ಹತ್ರಕ್ಕೆ ಎಳ್ಕೊಂಡು ಹೂವನ್ನು ಆಮೇಲೆ ಎರಡು ಬೆಳ್ಳಲ್ಲಿ ದಾರನ ತಗೊಂಡು ನಾಟ್ ಹಾಕ್ಕೊಬೇಕು. ನೋಡಿ, ಕಾಣಿಸ್ತೈತೆ ಅಂದ್ಕೊತೀನಿ. ನೀವು ಪ್ರ್ಯಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದ್ಬಿಡ್ತೈತೆ ಫ್ರೆಂಡ್ಸ್, ಇದೇನು ತುಂಬ ಕಷ್ಟ ಏನಿಲ್ಲ. ನಾನು ವೀಡಿಯೋಸ್ ಹಾಕಿದ್ದೀನಿ ಫ್ರೆಂಡ್ಸ್, ಸೂಜಿ ಮಲ್ಲಿಗೆ ಕಟ್ಟೋದು ಹೇಗೆ, ಸೂಜಿ ಮಲ್ಲಿಗೆ ದಿಂಡು ಕಟ್ಟೋದು ಹೇಗೆ ಎಲ್ಲನೂ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಬೇಕಂದರೆ ನೀವು ಹೋಗಿ ಚೆಕ್ ಮಾಡಿ ನೋಡಿ.
ನೀವು ಇನ್ನೂ ಬೇಗ ಕಟ್ಟಬೇಕು ಅಂತಂದರೆ ಒಂದೇ ಸರಿ ಎರಡು ಹೂವನ್ನ ತಗೊಂಡು ಇಕ್ಕಿ ಕಟ್ಬೋದು. ಇಲ್ಲ ನಾವು ಕಲಿತಾ ಇದ್ದೀವಿ, ನಿಧಾನಕ್ಕೆ ಕಟ್ಟಬೇಕು ಅಂದರೆ ಒಂದೊಂದು ಹೂವನ್ನೇ ಇಕ್ಕಿ ಕಟ್ಬೋದು. ನಿಮಗೆ ಅಭ್ಯಾಸ ಆಗೋದ್ರೆ ಎರಡೆರಡು ಹೂವನೂ ಎತ್ತಿ ಕಟ್ಬೋದು ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಹಿಂದೆ ಮಕ್ಕಳು ಆಡ್ತಾಯಿದ್ದಾರೆ, ಆ ಸೌಂಡ್ ಬರ್ತಾ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ದೂರ ಕಟ್ಟಿದ್ದಾದಮೇಲೆ ನಾನು ಮತ್ತೆ ಪನ್ನೀರ್ ಪತ್ರೆ ಮೇಲೆ ಒಂದು ಕೆಳಗಡೆ ಒಂದು ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಮೇಲೆ ಒಂದು ಕನಕಾಂಬ್ರ, ಕೆಳಗಡೆ ಒಂದು ಕನಕಾಂಬ್ರ ಈ ಥರ ಇಟ್ಕೊಂಡು ಕೆಳಗಡೆ ಒಂದು ಸುತ್ತು ಮೇಲೆ ಒಂದು ನಾಟ್ ಹಾಕ್ಕೊತೀನಿ. ಮತ್ತು ಸೇಮ್ ಅದೇ ಪ್ರೋಸೆಸ್ಸಲ್ಲಿ ಹೂವನ್ನು ಕಟ್ಕೊಂಡು ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೀವು ಕೂಡ ಕಲೀರಿ. ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ನೋಡೋಕ್ಕೆ ಇಷ್ಟೇ ಹೂವು ಥರ ಕಾಣಿಸ್ತೈತೆ, ಬಟ್ ಒಂದು ಮೊಳಕ್ಕಿಂತ ಜಾಸ್ತಿ ಹೂವು ಕಟ್ಬೋದು ಫ್ರೆಂಡ್ಸ್. ನೋಡಿ, ನಾನು ಎಲ್ಲ ಪೂರ್ತಿ ಕಟ್ಟಿ ತೋರಿಸ್ತೀನಿ. ನೋಡಿ, ಈ ಥರ ಎರಡೆರಡು ಒಂದೇ ಸರಿ ಎತ್ತಿ ಕಟ್ಟರೆ ನಮಗೆ ಆವಾಗ ಬೇಗ ಬೇಗ ಆಗುತ್ತೆ. ನೋಡಿ, ನಾನು ಪೂರ್ತಿ ಕಟ್ಟಿದ್ದಾಯಿತು. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ದೇವ್ರು ಮುಡ್ಸೋಕ್ಕೆ ಇಲ್ಲ ನಾವು ಮುಡ್ಕೊಳಕ್ಕೆ ಏನಕ್ಕಾದರೂ ಸರಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ಮನೇಲಿ. ಇವಾಗ ಇನ್ನೊಂದು ಟಿಪ್ ಹೇಳ್ತೀನಿ ಫ್ರೆಂಡ್ಸ್. ಇದು ಹೀಗೆ ಒಂದು ಕವರಲ್ಲಿ ಹಾಕಿ ಟೈಟಾಗಿ ನಾಟ್ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರಕ್ಕಿಂತ ಹೆಚ್ಚಾಗಿ ಇರುತ್ತೆ ಫ್ರೆಂಡ್ಸ್.